Guys, ಮಳೆ ಶುರುವಾಗಿದೆ. ಇನ್ನೊಂದು ಜಸ್ಟ್ ಒಂದೂವರೆ ಟೂ ಕಿಲೋಮೀಟರ್ ಏನೋ ಇದೆ. Welcome to the Netravati Peak guys.
Hello boys and girls, ಹೆಂಗಿದ್ದೀರಾ ಎಲ್ಲರೂ? N K one fifty rider ಸ್ವಾಗತ ಸುಸ್ವಾಗತ.
ಸೊ ನಾನಿವಾಗ ಕೇರಳದಿಂದ ನಿಮ್ಮ ಕುದುರೆಮುಖ ಸೈಡ್ ಹೋಗ್ತಾ ಇದ್ದೀನಿ, ಮಲೆನಾಡು ಸೈಡು. ಸೊ ಇದು ಒಂದು ನೇಚರ್ ರೈಡು. ಗೈಸ್, ಸ್ವಲ್ಪ ಏರ್ ಹಾಕ್ಕೊಳ್ಳುವ ಗಾಡಿಗೆ, ಪೆಟ್ರೋಲ್ ಇದೆ, ಏರ್ ಚೆಕ್ ಮಾಡಿಲ್ಲ, ಅದಕ್ಕೆ ಏರ್ ಚೆಕ್ ಮಾಡುವ. ಕೇರಳದಿಂದ ಮಲೆನಾಡು ಸೈಡ್ ಹೋಗ್ತಾ ಇದ್ದೀನಿ, ಚಿಕ್ಕಮಗಳೂರು ಸೈಡು. ಕುದುರೆಮುಖ ಟ್ರೆಕ್ಕಿಂಗ್ ಮಾಡುವ ಅಂತ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ಅಲ್ಲಿ ಟ್ರೆಕ್ಕಿಂಗ್ ಮಾಡಲಿಕ್ಕೆ ನಿಮಗೆ ಪಾಸು ರಿಕ್ವೈರ್ಡ್ ಇದೆ. ನೀವು ಕೂಡ ಕುದುರೆಮುಖ ಟ್ರೆಕ್ ಮಾಡಬೇಕಂದ್ರೆ ಅರಣ್ಯ ವಿಹಾರ ಅಂತ ಒಂದು ಸೈಟ್ ಇದೆ. ಆ ಸೈಟಲ್ಲಿ ನೀವು ಬುಕ್ಕಿಂಗ್ ಮಾಡಬೇಕು. ಆ ಬುಕ್ಕಿಂಗ್ ಮಾಡಿದ ಮೇಲೇ ನಿಮಗೆ ಅಲ್ಲಿ ಟ್ರೆಕ್ ಮಾಡ್ಲಿಕ್ಕೆ ಪರ್ಮಿಷನ್ ಕೊಡ್ತಾರೆ. ಯಾಕಂದರೆ ಫಾರೆಸ್ಟ್ನವ್ರು ಇಲ್ಲಾಂದರೆ ಮೇಲ್ಗಡೆ ಬಿಡಲ್ಲ ನಿಮಗೆ. ಬಟ್ ನಾನು ಅದನ್ನು ಏನೂ ಮಾಡಿಲ್ಲ. ಅಲ್ಲಿ ಹೋಗಿ ಚೆಕ್ ಮಾಡ್ತೀನಿ, ಏನಾದರೂ ನಂಗೆ ಸಿಕ್ಕಿದ್ರೆ ಹೋಗ್ತೀನಿ, ಇಲ್ಲಾಂದರೆ ಅಲ್ಲಿಂದ ರಿಟರ್ನ್ ಬರ್ತೀನಿ, ಮತ್ತೇನು ಮಾಡ್ಲಿಕ್ಕೆ ಆಗಲ್ಲ. ಆದರೆ ಕುದುರೆಮುಖ, ನೇತ್ರಾವತಿ ಎಲ್ಲ ನೇರ್ ನೇರೇ ಇದೆ ಅಲ್ಲಿ ಟ್ರೆಕ್ಕಿಂಗು. ನೋಡುವ ಏನಾಗುತ್ತೆ ಗೊತ್ತಿಲ್ಲ ನನಗೂ. ಓಕೆ, ಸೊ ಬನ್ನಿ ಹೋಗುವ. ಮುಂದೆ ನಿಮಗೆ ಸಿಗ್ತಾ ಇರ್ತೀನಿ ಮಧ್ಯೆ ಮಧ್ಯದಲ್ಲಿ. ನೀವು ನೋಡ್ತಾ ಇದ್ದೀರಾ N K one fifty rider. ಬನ್ನಿ ಗೈಸ್. ನಿನ್ನೆ ರಾತ್ರಿ ಬಂದು ಮುಟ್ಟಿದ್ದೆ ಕಲಸಾಗೆ. ಕಲಸದಿಂದ ಕುದುರೆಮುಖ ಹೋಗುವಂಥ ಪ್ಲ್ಯಾನ್ ಇತ್ತು, ಬಟ್ ಕುದುರೆಮುಖ ಹೋಗ್ಲಿಕ್ಕಾಗಿಲ್ಲ. ಯಾಕಂದರೆ ಬೆಳಿಗ್ಗೆ ಬರುವಾಗ ಇಲ್ಲಿ ಮಿಡಲಲ್ಲಿ ಒಂದು ಸರ್ಕಲ್ ಸಿಗುತ್ತೆ. ಆ ಸರ್ಕಲಲ್ಲಿ ಒಬ್ಬರು ಜೀಪ್ನವ್ರು ಸಿಕ್ಕಿದ್ರು. ಅವ್ರು ಹೇಳಿದರು, ಕುದುರೆಮುಖಕ್ಕೆ ಹೋಗಬೇಡ, ನೇತ್ರಾವತಿಗೆ ಹೋಗ್ಬಿಡು, ನಮ್ಮ ಗ್ಯಾಂಗ್ ಇದೆ, ಅದ್ರ ಜೊತೆ ಆ್ಯಡ್ ಮಾಡಿ ಕಳಿಸ್ತೀನಿ ಅಂತ ಹೇಳಿದರು. Totally one thousand five hundred rupees ತೊಗೊಂಡ್ರು. ಗಾಡಿ ಚಾರ್ಜು ಫೈವ್ ಹಂಡ್ರೆಡು, ಫಾರೆಸ್ಟಿಗೆ ಎಂಟ್ರಿ ಚಾರ್ಜ್ ಫೈವ್ ಹಂಡ್ರೆಡು, ಅವ್ರ ಫೀಸ್ ಫೈವ್ ಹಂಡ್ರೆಡ್. ಓಕೆ, ತಗೊಂಡು ನಮ್ಮ ಬೆಳಿಗ್ಗೆ ಒಂದು ಜೀಪಲ್ಲಿ ಹಾಕಿ, ಒಂದು ಎಷ್ಟೋ ಎಂಟು ಒಂಬತ್ತು ಜನ ಜೀಪಲ್ಲಿ ಹಾಕಿ ಇಲ್ಲಿ ತಂದು ಬಿಟ್ಟಿದ್ದಾರೆ. ಇಲ್ಲಿಂದ ನಾವೀಗ ವಾಕ್ ಮಾಡಿ ಹೋಗ್ತಾ ಇದ್ದೀವಿ. ಅರೌಂಡ್ ಒಂದು ಫೈವ್ ಕಿಲೋಮೀಟ್ರ್ ಟ್ರ್ಯಾಕ್ ಆಗಿರ್ತದೆ. ಇಲ್ಲಿ ನೋಡಿ ಯಾವ ರೀತಿ ಸೀನ್, ಬಿದ್ದರೆ ಸ್ಮಶಾನ.
ರಾತ್ರಿ ಭಾರಿ ಮಳೆ ಬಂದಿದೆ.
ಹಾಂ.
ಇಲ್ಲಿ ನೇತ್ರಾವತಿ ಆದ್ರೆ ದಾಟೋದು, ಎಲ್ಲರೂ ವಾಪಸ್ಸೇ ಬರ್ಬೇಕು.
ಓ
ದಾಟ್ಲಿಕ್ಕೆ ಆಗ ಕಷ್ಟ ಆಗುತ್ತೆ, ಲೇಡೀಸಿಗೆಲ್ಲ ಕಷ್ಟ ಆಗುತ್ತೆ.
ಓಕೆ. ಹಾಂ, ಬೇಗ ಹೋದರೆ ಬೆಟರ್ ಅಲ್ಲ?
ಹಾಂ, ಬ್ಯಾಗಾದರೂ ನೀರುಂಟು, ಆದರೆ ಅಲ್ಲಿ ಭಯಂಕರ ಗಾಳಿ ಉಂಟು, ಮಳೆ ಜಾಸ್ತಿ ಆಗಿದೆ ಅಲ್ಲ ಈಗ, ಅಲ್ಲಿ ನಿಲ್ಲಿಕ್ಕೆ ಬಿಡೋದಿಲ್ಲ.
ಹಾಂ, ಓಕೆ. ಹಾಂ ಹಾಂ, ಅದು ಗಿಡದಿಂದ ಉತ್ಪನ್ನ ಆಗಿರೋ ಬರುತ್ತಲ್ಲ?
ಹ್ಞೂ ಹ್ಞೂ
ಹಾಂ, ಅಲ್ಲಿ ಮೇಲ್ಗಡೆ ಏನೋ ಹೊಂಡ ಥರ ಏನೂ ಇಲ್ಲ ಪೀಕ್ ಪಾಯಿಂಟಲ್ಲಿ.
ಒಂದ ಥರ ಏನೂ ಇಲ್ಲ. ಮರ, ಮರದಲ್ಲಿ ಮತ್ತೆ ಈ ಕಲ್ಲು ಬಂಡೆ ಉಂಟಲ್ಲ, ಕಲ್ಲು ಬಂಡೆ ಆಕಾರದಲ್ಲಿ ಎಲ್ಲ ಅದು ಜನಿಯುತ್ತೆ.
ಹಾಂ ಹಾಂ ಹಾಂ, ಓಕೆ.
ಆ ರೀತಿಯಾಗಿ ನೀರಾಗದೆ ನೇತ್ರಾವತಿ ಆಗಿದೆಯಲ್ಲ, ನೇತ್ರಾವತಿ ಏನು ಗೊತ್ತಾ, ಇದು ಉದ್ಭವ ಆಗಿದೆ, ಇಲ್ಲಿ ಧರ್ಮಸ್ಥಳ ಹೋಗಿದೆ, ಇದು ಇನ್ನೂ ಭಾರಿ ದೂರ ಉಂಟು ಉಪಸ್ಥಾನ ಅಂತೇಳಿ.
ಹಾಂ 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 ಹಾಂ,
ಅದು ಹುಟ್ಟಿದ ಮೂಲ ಸ್ಥಾನ ಭಾರಿ ದೂರ ಇದೆ. ಅದು ಏನಾಗಿದೆ ಇಲ್ಲಿ ಗೊತ್ತಾ, ದೊಡ್ಡದೊಂದು ಬಂಡೆ ಇದೆ, ಅದ್ರ ಮೇಲೆ ಪೂರ ಕಾಡು ಗುಡ್ಡ ಇದೇ ರೀತಿ ಮರ ಮಂಡಿ ಪೂರ ಉಂಟು.
ಓಕೆ. ಹಾಂ ಹಾಂ ಹಾಂ,
ಅದರಲ್ಲಿ ಅಡಿಗಡಿಗೆ ಮೂರು ತೊಟ್ಟು ನೀರು ಬೀಳ್ತಾ ಇರುತ್ತೆ ಮಳೆಗಾಲ ಬೇಸಿಗೆ.
ಓಕೆ.
ಅಲ್ಲಿ ಅಲ್ಲಿಂದ ಮೇಲೆ ಜಲ ಇಲ್ಲ, ಅದು ಅಲ್ಲೇ ಉದ್ಭವ ಆಗಿದೆ ನೇತ್ರಾವತಿ.
ಇದು ಮಲೆನಾಡಿನಲ್ಲೇ ಬರುತ್ತಲ್ಲ?
ಹಾಂ
ಆ ಲಿಚ್ಚಿ ಕಚ್ಚಿದ್ರೆ ಏನಾಗುತ್ತೆ?
ಹಾಂ ಏನಾಗಲ್ಲ, ನಮಗೆಲ್ಲ ಮುಟ್ಟುತ್ತೆ ಅದು.
ಬರೀ ಬ್ಲಡ್. ಹಾಂ
ಯಾವ್ದಾರು ಒಂದು ಇಷ್ಟದು ಇದಕ್ಕೆ ಮುಟ್ಟಿದ್ರೆ ಮಾತ್ರ, ಮತ್ತಿಲ್ದ್ರೆ ಏನಾಗಲ್ಲ.
ಹಾಂ
ನಾವು ಹೊಲದಲ್ಲೆಲ್ಲ ಕೆಲಸ ಮಾಡ್ತೀವಾ, ನಮ್ಗೆಲ್ಲ ಆ ಕೆಲಸದ ಇದ್ರಲ್ಲಿ ಎಷ್ಟೋ ಕಚ್ಚುತ್ತೆ, ಅದು ನಾವು ನೋಡೋದೇ ಇಲ್ಲ.
ಹಾಂ. ಓ ಗೈಸ್, ಫೈನಲಿ ನೇತ್ರಾವತಿ ಪೀಕಿಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಒಂದು ಒಂದು ಎಂಟು ಜನ ಫ್ರೆಂಡ್ಸ್ ಸಿಕ್ಕಿದ್ದಾರೆ ನೋಡಿ. ಇಲ್ಲಿ ಪೂರಾ ವಾಟರ್ ಕ್ರಾಸಿಂಗ್ ಆಗ್ತಾ ಇದೆ, ವಾಟರ್ ಕ್ರಾಸಿಂಗ್.
ಹಬ್ಬ
ಅಬ್ಬಿ ಹಬ್ಬ ಫಾಲ್ಸ್. ಇಲ್ಲಿ ಪೀಕ್ ಪಾಯಿಂಟ್ ಇಂದ ಎಲ್ಲ ಬೆಟ್ಟ ಕಾಣುತ್ತಾ ಮೇಲ್ಗಡೆ?
ಕಾಣುತ್ತೆ, ಮೋಡ ಇದ್ರೆ ಕಾಣಿಸೋದಿಲ್ಲ, ಮೋಡ ಇಲ್ಲ ಅಂತ ಹೇಳಿದ್ರೆ ಅಲ್ಲಿ ಕುದುರೆಮುಖ ಬೆಟ್ಟ ಇದೆಯಲ್ಲ ಕೊನೆಯಲ್ಲಿ, ಅದು ಕಾಣುತ್ತೆ.
ಹಾಂ ಹಾಂ, ಹೌದು ಹೌದು. ಓ,
ಹ್ಮ್.
ಯಾವ್ದ್ಯಾವ್ದು ಬೆಟ್ಟ ಇದೆ ಇಲ್ಲಿ?
ಇಲ್ಲಿ ಕುದುರೆಮುಖ ನೇತ್ರಾವತಿ ಇದೆ, ಎರಡೇ ಬೆಟ್ಟ, ಎರಡೇ.
ಎರಡೇ.
ಈ ಕಡೆ ದುರ್ಗ ಬರುತ್ತೆ, ಮೈದೆಡೆ, ಮೈದೆಡೆ ಫಾಲ್ಸ್ ಅಂತ ಇದೆ, ಅದು ದುರ್ಗದ ಬರ್ತದೆ, ದುರ್ಗ ಗುಡ್ಡ.
ಹಾಂ ಹಾಂ ಹಾಂ, ಓಕೆ.
ಕಾಣ್ತಾವಲ್ಲ ಎಲ್ಲ ಒಂದೊಂದು ಬೆಟ್ಟ, ಒಂದೊಂದು ಪಾಯಿಂಟ್ ಇರ್ತಾವ ಅಷ್ಟೇ ಹತ್ತಕ್ಕೆ.
ಹ್ಞೂ ಹಾಂ ಹಾಂ
ಎಲ್ಲಿ ಇಲ್ಲಿ ಇಷ್ಟು ಜಾಗ ಇದೆಯಲ್ಲ, ಇಷ್ಟು ಜಾಗಕ್ಕೆ ಒಂದೊಂದು ಹೆಸರಿದೆ. ದೂರ ಹಿಂದೆ ಇದು ಹಸುಗಳು ಹೋಗೋ ದಾರಿ ಅಲ್ವಾ?
ಓ, ಹಸುಗಳು ಇಲ್ಲಿಂದ?
ಹಸುಗಳು ಹೊಲಕ್ಕೆ ಹೋಗ್ತದೆ. ಹಾ, ತುಂಬಾ ಇದ್ದು, ಈಗಿಲ್ಲ.
ಹೋಯ್ತಾ ಇರ್ಬೋದಾಗಿ.
ಹಾಂ ಹೌದು.
ಈಗೆಲ್ಲ ಸಾಕ್ಲಿಕ್ಕೆ ಕಷ್ಟ ಅಲ್ಲ, ಎಲ್ಲ ಕೃಷಿ ಮಾಡಿದ್ದಾರೆ.
ಹಾಂ
ಎಲ್ಲ ಒಂದು ಮನೆಯಲ್ಲಿ ಸ್ವಂತ
ಹೋಗ್ಬೇಕು
ಹಾಂ
ಹಾಲು ಕರೀಲಿಕ್ಕೆ ಒಂದೊಂದು ಸಾಕ್ತಾರೆ ಅಷ್ಟೇ.
ಓಕೆ.
ಅಂಕಲ್, ಎಲ್ಲ ಸಗಣಿ ಹಾಕಿರೋ ಹಸುಗಳು ಬರ್ತಾವ ಇಲ್ಲಿಗೆ?
ಹಾ, ಬರ್ತದೆ ಬರ್ತದೆ ಬರುತ್ತೆ.
ಇಲ್ಲಿ ತನಕ ಯಾರು ಯಾರು ಬರ್ತಾರೆ?
ಅವೇ ಸಂಜೆ ಬರುತ್ತೆ.
ನಂಗೊಂದ್ಸಲ ಹುಲಿ ನೋಡ್ಬೇಕಿತ್ತು ರಿಯಲ್.
ಅದು ಕಾಣಿಸ್ಬೇಕತ್ತಲ್ಲ ಅದು ಅಷ್ಟು ಎದ್ರ ಅದು ಅದಕ್ಕೆ ಸ್ವಲ್ಪ ಭಯ.
ಹಾಂ ಹಾಂ
ನೀವು ಕರಡಿಗೆ ಭಯ ಇಲ್ಲ, ಕರಡಿ ಎಲ್ಲಾರು ನಿಮಗೆ ಸಿಕ್ತು ಅಂತ ಹೇಳಿರಿ ಅದ್ರ ಆಸೆ ಮುಗೀತು ಮತ್ತೆ.
ಯಾಕೆ? ಹೌದಾ?
ಹಾ, ಕರಡಿ ಅಷ್ಟು ಡೇಂಜರ್ ಯಾವ್ದು ಇಲ್ಲ.
ಡೈರೆಕ್ಟ್ ಅಟ್ಯಾಕ್ ಮಾಡಿಬಿಡುತ್ತೆ.
ನೋಟ ಅದು ಮುಟ್ಟಿದ ಮೇಲೆ ಇಲ್ಲ ಮತ್ತೆ.
ಹಾಂ
ಹಾ, ಎಲ್ಲ ಸೀಳಿ ಸೀಳಿ ಎಲ್ಲ ಆಗ್ತದೆ.
ಓಕೆ.
ಹನ್ನೊಂದು ಹನ್ನೊಂದು ಕಾಲು ತನಕ ಇರುತ್ತೆ. ಜನ ಎಲ್ಲ ಜಾಸ್ತಿ ಇದ್ರೆ
ಗೈಸ್, ಮಳೆ ಶುರುವಾಗಿದೆ, ಗುಡ್ಡದ ಮೇಲೆ ಹತ್ತಿದೆ. ಇನ್ನೊಂದು ಜಸ್ಟ್ ಒಂದೂವರೆ ಟೂ ಕಿಲೋಮೀಟರ್ ಏನೋ ಇದೆ. ಮಳೆ ಶುರುವಾಗಿದೆ. Welcome to the Netravati peak guys. Guys, ನಮ್ಮ ಗೈಡ್ ನೋಡಿ ಲೇಟ್ ಬಂದಿದ್ದಾರೆ, ನಮ್ಗಿಂತ ಮುಂಚೆ ಇರ್ಬೇಕು ನೀವು. ಸರ್, ಇದ್ರ ಬಗ್ಗೆ ಏನಾದರೂ ಹೇಳಿ, Netravati peak ಬಗ್ಗೆ.
ಇಲ್ಲ, ಆ ಕಡೆ ಗಿರಿ ಇದೆ, ಹೋಗ್ಬಾರ್ದು, ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು ಅಷ್ಟೇ, ಇನ್ನೇನಿಲ್ಲ.
ಹಾಂ ಹಾಂ ಓಕೆ.
ಕ್ಯಾಮರಾ ಪಟ ಗಿಟ ಏನು ಬೇಕಾದ್ರೂ ಹೊಡಿಬೋದು.
ಹಾಂ ಹಾಂ ಹಾಂ
ಆ ಕಡೆ ಗಿರಿ ಇದೆ, ಆ ಕಡೆ ಮುಂದೆ ಗಿರಿ ಇದೆ, ಈ ಕಡೆ ನಿಲ್ಬೋದು. ಗಾಳಿ ಭಯಂಕರ.
ಹೌದು, ಮಳೆ ಬಂದಿದ್ದಕ್ಕೆ ಸ್ವಲ್ಪ ಇದು ಆಗ್ತಾ ಇದೆ, ಡೇಂಜರ್ ಥರ ಆಗ್ತಾ ಇದೆ.
ಹ್ಮ್, ಗಾಳಿ ಹೌದು.
ಹ್ಞೂ
ಈ ಕಡೆ ಹೋಗಿ ಭಾರಿ
ಹಾಂ
ಭಯಂಕರ ಗಾಳಿ, ಒಂದೇ ಸತಿ
ಹಾಂ ಗೈಸ್, ಇವ್ರಿಗೆ ನೋಡಿ, ಇವ್ರು ಡೈಲಿ ಬರ್ತಾ ಇರ್ತಾರೆ ಇಲ್ಲಿ ನೇತ್ರಾವತಿ ಪೀಕಿಗೆ. ಸರ್, ನಿಮ್ಮ ಹೆಸರು?
ನನ್ನ ಹೆಸರು
ಸುರೇಶ್ ಅಂತ ಇವರು ಗೈಡ್ ಇಲ್ಲಿ. ಓಕೆ, ಬಂದರೆ ಮೀಟಾಗಿ.
Netravati peak. Thank you bro. ಮತ್ತೆ ಅಡುಗೆ ತಿನಿಸುಗಳು ಹೆಂಗೆ ತಗೊಂಬರ್ತೀರಾ?
ಗಾಡಿಯಲ್ಲಿ ವೆಹಿಕಲಲ್ಲಿ.
ಓ, ಅದೇ ಸೇಮು ಸಿಟಿದಿಂದ ಒಂದೇ ಸಲ ತೊಗೊಂಡೋಗಿ ಸ್ಟಾಕ್ ಹೊಡೆದು ಬಿಡೋದು.
ಜೀಪಲ್ಲಿ ತರ್ತೀವಿ. ಇಲ್ಲ, ಹೋಗ್ತೀವಿ ಇವತ್ತು ನಾಳೆ ನಾಡ್ದು ಹೀಗೆ ಹಿಂಗೆಲ್ಲ ಹೋಗ್ತಾ ಇರ್ತೀವಿ ನಾವು.
ಹಾಂ, ಓಕೆ.
ನಮ್ಗದೇನು ಕ್ಯಾರಿ ಇಲ್ಲ, ನಾವು ಯಾರ್ದಾರು ಒಂದು ಗಾಡಿ ಹತ್ಕೊಂಡು ಹೋಗ್ತೀವಿ ಬರ್ತೀವಿ ಅಷ್ಟೇ.
ಹಾಂ
ಹ್ಞೂ ಏನಂದ್ರೆ ನಮ್ಗೆ ಏನು ಗೊತ್ತಾ, ಈ ಮಳೆಗಾಲದಲ್ಲಿ ಸ್ವಲ್ಪ ರಸ್ತೆದು ಒಂದೇ ಪ್ರಾಬ್ಲಮ್. ಮತ್ತೆ ಏನು ಗೊತ್ತಾ, ಹೊರಗಡೆ ನೋಡಿ ಎಷ್ಟೋ ಗುಡ್ಡ ಪರ್ವತ ಜರೀತು ಹಾಗೆ ಹೀಗೆ ಅಂತ ಹೇಳ್ತಾರೆ.
ಹಾಂ,
ನಮ್ಮದ್ರಲ್ಲಿ ಎಷ್ಟೋ ತನಕ ಅಂಥದ್ದೇನು ಅನಾಹುತ ಆಗಲ್ಲ, ಆಗಿಲ್ಲ. ಆದರೆ ಇಲ್ಲಿ ನೀರು ನಿಲ್ಲೋದಿಲ್ಲ, ಹರಿದು ಹೋಗ್ತಾ ಇರ್ತದೆ.
ಓಕೆ. ಇಲ್ಲೇನಾದರೂ ಬೆಳವಣಿಗೆ ಇದು ಬೆಳೆಯೋದು?
ಬೆಳೆಯೋದು ಎಲ್ಲ ಬೆಳಿತೀವಿ ನಾವು, ಏಲಕ್ಕಿ ಬೆಳಿತೀವಿ, ಕಾಫಿ ಉಂಟು ಜಾಸ್ತಿ.
ಹಾಂ ಹಾಂ, ಕಾಫಿ ಆದರೆ ಅದು ಕಾಮನ್ ಆಗೋಗಿದೆ ಎಲ್ಲ ಕಡೆ ಕಾಫಿನೇ.
ಹಾಂ ಹಾಂ ಜಾಸ್ತಿ ಕಾಫಿ, ಮತ್ತು ಅಡಿಕೆ ಬೆಳಿತೀವಿ, ಮತ್ತು ಭತ್ತ ಬೆಳಿತೀವಿ.
ಅಡಿಕೆ, ಓಕೆ.
ಭತ್ತ ಈಗೆಲ್ಲ ಬಿಟ್ಟಿದ್ದಾರೆ, ಎಲ್ಲ ಮಾಡಲಿಕ್ಕೆಲ್ಲ ಕಷ್ಟ, ಜನ ಸಿಕ್ಕೋದಿಲ್ಲ ಅಂತೇಳಿ ಎಲ್ಲ ಬಿಟ್ಟಿದ್ದಾರೆ.
ಹಾಂ ಹಾಂ, ಹೌದು.
ಎಲ್ಲ ಬೆಳಿತೀವಿ. ಮೆಣಸುಂಟು, ಹ್ಞೂ
ಹಾಂ,
ವೀಳ್ಯದೆಲೆ.
ವೀಳ್ಯದೆಲೆ, ಶುಂಠಿ ಏನಿಲ್ಲ, ಯಾವುದು ಬೇಕಾದ್ರೂ ಉಂಟು.
ನಿಮ್ದೆಷ್ಟು ಎಕರೆ ಜಮೀನಿದೆ?
ನಮ್ಮದೊಂದು ಎರಡು ಎಕರೆ ಇದೆ, ಎರಡು ಮೂರು ಎಕರೆ ಉಂಟು.
ಅಷ್ಟೇನಾ? ಅಷ್ಟೇನಾ?
ಹಾಂ ಸಾಕು, ಮೂರು ಎಕರೆನೇ ಬೆಳೀಲಿಕ್ಕೆ ಆಗೋದಿಲ್ಲ.
ಈ ಕಡೆ ಎರಡು ಎಕರೆ ಮೂರು
ಹೌದು.
ಒಬ್ಬನೇ ಮಗ, ಮಗ ಇದ್ದಾರೆ ಹೊರಗಡೆ ಇದ್ದಾರೆ, ಈಗೆಲ್ಲ ನಾವೇ ನೋಡ್ಕೊಬೇಕು.
ಈ ಕಡೆ ಐದು ಎಕರೆ ಹತ್ತು ಎಕರೆ ಕಾಮನ್ನು. ನಮ್ಮ ನಂದೊಂದು ಎರಡು ಕುಂಟೆ ಅನ್ನಂಗೆ ಹೇಳ್ತೀರಾ, ಈ ಹತ್ತು ಎಕರೆ ಇಪ್ಪತ್ತು ಎಕರೆನ?
ಹಾಂ ಕಾಮನ್ ಒಂದು. ಹೌದು, ಈಗ ಜನನೇ ಸಿಕ್ಕದಿಲ್ಲ, ಯಾರು ಕೆಲಸಕ್ಕೆ ಜನನೇ ಸಿಕ್ಕದಿಲ್ಲ.
ಹಾಂ, ಸದ್ಯಕ್ಕೀಗ ಒಂದು ಎರಡು ದನಗಳು ಇಲ್ಲವಾ?
ಅವ್ನು ಬೆಂಗಳೂರು ಒಂದು ಸೈಟ್ ಅದರಿಂದ ಹೆಚ್ಚು.
ಹಾಂ ಎರಡಿದೆ,
ನಮ್ಮ ಕಡೆ ನೂರು ಎಕರೆ ಐತಿವ.
ದನ ಹಸು ಇದಾವೆ.
ಎರಡು ಎರಡೆರಡು ಇದೆ ಮನೇಲಿ.
ಓಕೆ, ಅದೇ ಹಾಲು ಕೊಡುತ್ತೆ.
ನಮ್ಮದೆಲ್ಲ ಒಂದೊಂದು, ನಮ್ಮ ಮನೇಲಿ ಒಂದಿದೆ.
ಹಾಂ, ಅದರದ್ದೇ ಹಾಲು ತೆಗಿತೀರಾ?
ಹ್ಞೂ ಹಾಂ ಅದ್ರ ಅದರದ್ದೇ ಹಾಲು, ಅದರದ್ದೇ ಹಾಲು.
ಅದೇ ಬೆಸ್ಟ್ ಅಲ್ಲ ಪ್ಯಾಕೆಟ್ ಹಾಲ್ಗಿಂತ?
ಹಾಂ ಅದೇ ಬೆಸ್ಟ್, ಹಾಂ ಅದೇ ಬೆಸ್ಟು, ಅದೇ ಬೆಸ್ಟ್. ನಾವು ಅದೇ, ನಾವು ಆ ಹಾಲು ತರೋದು ಕಡಿಮೆ.
ಹಾಂ, ಓಕೆ.
ಏನಾದ್ರು ಒಂದು ಫಂಕ್ಷನ್ ಇದ್ದರೆ ಜಾಸ್ತಿ ಬೇಕು ಅಂತ ಹೇಳಿದರೆ ಫಂಕ್ಷನ್ನೇ ತರ್ತೀವಿ.
ಹಾಂ, ಫಂಕ್ಷನ್ ಅಂದರೆ ಯಾವ ರೀತಿ?
ಮ ಇದೇ ಮದುವೆ ಅದು ಇದು ಯಾವ್ದಾದ್ರು ಒಂದು ಫಂಕ್ಷನ್.
ಹಾಂ, ಇಲ್ಲೇ ಮಾಡ್ತೀರಾ? ಮನೆ ಹತ್ರನೇ ಚಪ್ಪರ
ಹಾಂ ಇಲ್ಲೇ ಇಲ್ಲೇ ಮಾಡ್ತೀವಿ, ಇಲ್ಲೇ ಮಾಡ್ತೀವಿ.
ಅದೇ ಮನೆ
ಹಾಕ್ಕೊಂಡು ಅಲ್ಲೇ?
ಹಾಂ ಹಾಂ ಹಾಂ
ಅದೇ ಊಟ ಬೆಳಿಬೇಕಂದ್ರೆ ಇಪ್ಪತ್ತು ವರ್ಷಕ್ಕೆ ಒಂದ್ಸರಿ ಮದುವೆ.
ಓ,
ಇಲ್ಲಿ ಇಲ್ಲೇ ಮದುವೆ ಮಾಡ್ತೀವಿ.
ಅಂಕಲ್ ಮದುವೆ ಆದ್ರೆ
ಆಗುತ್ತೆ.
ಐವತ್ತು ನೂರು ಆದ್ರೆ ಬರ್ತಾರೆ.
ಇಲ್ಲ ಇಲ್ಲ, ಐವತ್ತು ನೂರಲ್ಲ, ಹೆಚ್ಚು ಕಡಿಮೆ ಅಂತ ಹೇಳಿದ್ರೆ ಒಂದು ಐನೂರು ಆರುನೂರು ಸಾವಿರ ಜನ ಮೇಲೆ ಆಗುತ್ತೆ.
ಹಾಂ, ಹೌದಾ? ಓ,
ಹ್ಞೂ ಜನ ತುಂಬ ಉಂಟು, ಜನಸಂಖ್ಯೆ ಉಂಟು ಇಲ್ಲಿ.
ಬೆಳಿಗ್ಗೆ ಬಂದು ಸಂಜೆ ಹೋಗ್ಬಿಡ್ತಾರೆ ಅವರು, ಇಲ್ಲಿ ಇರಲ್ಲ.
ಹಾಂ ಸಂಜೆ ಹೋಗ್ತಾರೆ. ಇರಲ್ಲ ಇರಲ್ಲ ಇರಲ್ಲ.
ಹಾಂ, ಏನೋ ಅಪರೂಪಕ್ಕೆ ಯಾರಾದರೂ ಒಬ್ರು ಇಬ್ರು ಇದ್ರೆ.
ಹಾಂ ಇರ್ತಾರೆ ಇರ್ತಾರೆ ಹಾಗೆ.
ಈ ಕಡೆ ಜಾತ್ರೆ ಗೀತ್ರೆ ಎಲ್ಲ ಮಾಡಲ್ವಾ?
ಹ್ಞೂ ಮಾಡ್ತಾರೆ.
ಯಾವ ಟೈಮಲ್ಲಿ?
ಅದು ಈಗ ಆಯ್ತು ಹೋಯಿತು. ಇಲ್ಲಿ ಸಂಸೆ ಜಾತ್ರೆ, ಧರ್ಮಸ್ಥಳ
ಹಾಂ
ಹಾಂ
ಒಂದು ದೇವಸ್ಥಾನ ಉಂಟು, ಮಹಾದೇವಿ ದೇವಸ್ಥಾನ ಅಂತ.
ಹಾಂ
ಇಲ್ಲಿ ಆ ಬಾಳಗಲ್ಲಿಂದ ಸ್ವಲ್ಪ ಮುಂದೆ ಅಲ್ಲೆಲ್ಲ ಗಾಡಿ ಬಂದು ನೋಡಿ, ಟೂರಿಸ್ಟ್ ಗಾಡಿ ಎಲ್ಲ ನಿಲ್ತಾವಲ್ಲ, ಅಲ್ಲಿ ಈ ಕಡೆ ಒಂದು ದೊಡ್ಡ ದೇವಸ್ಥಾನ ಉಂಟಲ್ಲ, ಅದರಲ್ಲಿ ಆಗುತ್ತೆ ಜಾತ್ರೆ.
ಹಾಂ ಹಾಂ.
ಅದು ಜಾತ್ರೆ ಒಂದು ಐದು ದಿವಸ ನಡೀತು.
ಓಕೆ, ನಾನು ನಾಳೆ ಹೋಗುವ ಅಂತಿದ್ದೆ.
ಅಲ್ಲಿ ಹೋಗ್ಬೇಡಿ, ಅದು ಎಷ್ಟು ಹೇಳಿದ್ರೆ ಚೆನ್ನಾಗಿಲ್ಲ.
ಹೌದಾ? ಯಾಕಂದರೆ
ನೀವು ಈ ಕಡೆ ಹೋಗಿ ಕಾರ್ಕಳ, ಇಲ್ಲಿ ಬಜಗೋಳ ಮೇಲೆ ಹೋಗಿ ಕಾರ್ಕಳದ ಮೇಲೆ ಹೋಗಿ.
ಕಾರ್ಕಳ. ಹಾಂ, ನಾನು ಅದು ಚಾರ್ಮುಡಿ ಘಾಟ್ ಹತ್ತಲಿಲ್ಲ ಅಲ್ಲ ಯಾವತ್ತೂ, ಅದೇ ನೋಡುವ ಅಂತ.
ಅದು ಅದರಲ್ಲಿ ಹೋಗ್ಬೇಡಿ, ಅದರಲ್ಲಿ ಬಂದಾಗಿದೆ ಅಂತ ಹೇಳಿದ್ರು.
ಗೈಸ್ ಇಲ್ಲಿ ನೋಡಿ, ಇವರು ಚಾರ್ಮುಡಿ ಘಾಟಲ್ಲಿ ಹೋಗ್ಬೇಡ ಅಂತ ಹೇಳ್ತಾ ಇದ್ದಾರೆ.